ಮಾಜಿ ಸಚಿವ ರೇವಣ್ಣ ಅವರನ್ನ ನಾಲ್ಕು ದಿನ ಎಸ್ಐಟಿ ಕಸ್ಟಡಿಗೆ ನೀಡಿ ನ್ಯಾಯಾಲಯ ಆದೇಶವನ್ನ ಹೊರಡಿಸಿದೆ. ಎಸ್ಐಟಿ ಕಸ್ಟ್ ಕಚೇರಿಯಲ್ಲಿ ಮಾಜಿ ಸಚಿವ ರೇವಣ್ಣಗೆ ವಿಚಾರಣೆ ನಡೆಯಲಿದೆ. ಇನ್ನು ಪ್ರತಿದಿನ ಒಂದು ಗಂಟೆ ವಕೀಲರ ಭೇಟಿಗೆ ಅವಕಾಶವನ್ನ ನೀಡಲಾಗುತ್ತೆ. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹತ್ತು ಮೂವತ್ತರ ಸಮಯದಲ್ಲಿ ಭೇಟಿಗೆ ಅವಕಾಶವನ್ನ ನೀಡಲು ನಿರ್ಧರಿಸಲಾಗಿದೆ.
ದುರುದ್ದೇಶದಿಂದ ನನ್ನ ವಿರುದ್ಧ ಷಡ್ಯಂತ್ರ ನಡೆಸಲಾಗಿದೆ ಅಂತ ಮಾಜಿ ಸಚಿವರು ಎಚ್ ಡಿ ರೇವಣ್ಣ ಆರೋಪವನ್ನು ಮಾಡಿದ್ದಾರೆ. ರಾಜಕೀಯವಾಗಿ ಮುಗಿಸೋದಕ್ಕೆ ನನ್ನ ವಿರುದ್ಧ ಷಡ್ಯಂತ್ರ ಮಾಡಲಾಗಿದೆ, ನನ್ನ ವಿರುದ್ಧ ಸುಳ್ಳು ಕೇಸ್ ಹಾಕಿದ್ದಾರೆ ಅಂತ ಬೌರಿಂಗ್ ಆಸ್ಪತ್ರೆ ಬಳಿ ರೇವಣ್ಣ ಆರೋಪವನ್ನು ಮಾಡಿದ್ದಾರೆ.
ನಾನಿದು ರಾಜಕೀಯ ಷಡ್ಯಂತ್ರ ಯಾವುದೇ ಇದಿಲ್ದಲೆ ನಡೆದಿರುವಂಥದ್ದು, ಯಾವುದೇ ಪುರಾವೆಗಳಿಲ್ದಲೆ ದುರುದ್ದೇಶಪೂರ್ವಕವಾಗಿ ನನ್ನ ಮೇಲೆ ಕೇಸು ಇಪ್ಪತ್ತೆಂಟನೇ ತಾರೀಕು ಹಾಕಿ ನಾನಿದು ರಾಜಕೀಯ.
ಏಪ್ರಿಲ್ ಇಪ್ಪತ್ತೆಂಟಕ್ಕೆ ದಾಖಲಿಸಿದ ಕೇಸಲ್ಲಿ ಪುರಾವೆ ಸಿಕ್ಕಿಲ್ಲ, ಹೀಗಾಗಿ ನನ್ನ ವಿರುದ್ಧ ಕಿಡ್ನಾಪ್ ಕೇಸ್ ಹಾಕಿದ್ದಾರೆ. ನನ್ನ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ಆದರೂ ನನ್ನನ್ನ ಬಂಧಿಸಿದ್ದಾರೆ. ಎಲ್ಲವನ್ನ ಎದುರಿಸುವ ಶಕ್ತಿ ನನಗಿದೆ, ಯಾವುದಕ್ಕೂ ನಾನು ಎದೆಗುಂದಲ್ಲ ಅಂತ ರೇವಣ್ಣ ಹೇಳಿದ್ದಾರೆ.
ಸಂತ್ರಸ್ತೆಯರ ನೆರವಿಗೆ ರಾಜ್ಯ ಸರ್ಕಾರ ಸಹಾಯವಾಣಿ ಆರಂಭಿಸಿದೆ. ಸಂತ್ರಸ್ತೆಯರಿಗಾಗಿ ಎಸ್ಐಟಿ ಅಧಿಕಾರಿಗಳು ಹೆಲ್ಪ್ಲೈನ್ ಆರಂಭಿಸಿದೆ. ಕಾನೂನು ನೆರವು, ರಕ್ಷಣೆ, ಸಹಾಯಕ್ಕೆ ಹೆಲ್ಪ್ಲೈನ್ ನಂಬರ್ ಆರು ಮೂರು ಆರು ಸೊನ್ನೆ ಒಂಬತ್ತು ಮೂರು ಎಂಟು ಒಂಬತ್ತು ನಾಲ್ಕು ಏಳಿಗೆ ಕರೆ ಮಾಡಬಹುದು ಅಂತ ಸಂತ್ರಸ್ತೆಯರಿಗೆ ಎಸ್ಐಟಿ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
Prajwal Revanna ಅತ್ಯಾಚಾರ ಆರೋಪದ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಪ್ರತಿಕ್ರಿಯಿಸಿದ್ದಾರೆ. ರಿಪಬ್ಲಿಕ್ ಮೀಡಿಯಾ ಜೊತೆ ಮಾತನಾಡಿದ ಅಮಿತ್ ಶಾ ಬಿಜೆಪಿ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಅಂತ ಸ್ಪಷ್ಟಪಡಿಸಿದ್ರು. ನಮ್ಮ ಪಕ್ಷದ ನಿಲುವನ್ನ ಈಗಾಗಲೇ ಸ್ಪಷ್ಟಪಡಿಸಲಾಗಿದೆ, ಇದು ಕಾಂಗ್ರೆಸ್ಗೆ ಹಿನ್ನಡೆಯಾಗುತ್ತೆ ಅಂತ ಹೇಳಿದ್ರು.
का जो केस हुआ, जो एच डी देवेगौड़ा जी के पोते हैं, उनके खिलाफ केस हुआ, किस तरह से उन्हें उत्पीड़न की, उन्होंने टॉर्चर किया, मोलेस्टेशन की, सेक्सुअल असॉल्ट किया कितने औरतों का, क्या इसका असर नहीं पड़ेगा बीजेपी पर कर्नाटका
नहीं, बिल्कुल पड़ेगा, मगर कांग्रेस पर पड़ेगा। क्यों?
कांग्रेस पर क्यों?
इसलिए क्योंकि एक कब का इनके संज्ञान में आ गया था, परंतु वोकलिगा वोट बैंक का जब तक पोलिंग समाप्त न हो, इन्होंने छिपाए रखा।
आप कह रहे हैं उन्होंने छिपाए,
निश्चित रूप से छिपाया है।
कैसे छिपाते? इससे तो उनका फायदा होता।
वोकलिगा वोटिंग होने के दो दिन बाद ही ये बात बाहर आती है और तब तक रेवन्ना भाग जाते
आपने कहा उन्होंने इनके साथ मिलकर इनको जाने दिया।
ना। मिलकर ऐसा मेरा नहीं कहना है, उनकी जानकारी थी, मगर पॉलिटिकल रीजंस के कारण, पॉलिटिकल लॉस गेन।
Revanna arrest ಬಗ್ಗೆ ಮಾಜಿ ಸಚಿವ ಬಂಡಾಯ ಅಭ್ಯರ್ಥಿ ಈಶ್ವರಪ್ಪ ಹೊಸ ಬಾಂಬ್ ಸಿಡಿಸಿದ್ದಾರೆ. ರೇವಣ್ಣ ಪ್ರಜ್ವಲ್ ಮಾತ್ರವಲ್ಲ, ಇನ್ನೂ ಬಹಳ ಬರುತ್ತೆ, ಮುಂದಿನ ದಿನಗಳಲ್ಲಿ ಇನ್ನೂ ಬಹಳ ಬರೋದಿದೆ, ನೋಡ್ತಾ ಇರಿ ಅಂತ ಶಿವಮೊಗ್ಗದಲ್ಲಿ ಕೆಎಸ್ ಈಶ್ವರಪ್ಪ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಬರೀ ರೇವಣ್ಣ ಪ್ರಜ್ವಲ್ ಅಲ್ಲ, ಇನ್ನು ಬಹಳ ಜನದ್ದಿದೆ, ಇನ್ನು ಬರೋ ತುಂಬ ಇದ್ದಾವೆ. ಆಮೇಲೆ ನಾನು ಮಾತಾಡ್ತೀನಿ. ಬರೀ ರೇವಣ್ಣ ಪ್ರಜ್ವಲ್ ಅಲ್ಲ, ಇನ್ನು ಬಹಳ ಜನದ್ದಿದೆ, ಇನ್ನು ಬರೋ ತುಂಬ ಇದ್ದಾವೆ. ಆಮೇಲೆ ನಾನು ಮಾತಾಡ್ತೀನಿ. ಬರೀ.